ನಮಸ್ಕಾರ ವೀಕ್ಷಕರೇ, ಇಷ್ಟು ದಿನ ಚೀನಾ ಭಾರತಕ್ಕೆ ತುಂಬಾ ಅಂದ್ರೆ ತುಂಬಾ ತಲೆನೋವಾಗಿತ್ತು. ಕೇವಲ ನಮ್ಮ ಭಾರತಕ್ಕೆ ಅಲ್ಲ, ಹಲವಾರು ದೇಶಗಳಿಗೆ ಚೀನಾ ತಲೆನೋವಾಗಿತ್ತು. ಆದರೆ ಈಗ ನಮ್ಮ ಭಾರತ ಚೀನಾ ಮತ್ತೆ ಪಾಕಿಸ್ತಾನ್ಗೆ ತಲೆನೋವಾಗಿದೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಫಸ್ಟ್ ಚೀನಾ ಏನೇ ಮಾಡಿದ್ರು ಕೂಡ ಭಾರತ ಸೈಲೆಂಟ್ ಆಗಿರ್ತಿತ್ತು. ಆದರೆ ಈಗ ಚೀನಾ ಏನ್ ಮಾಡುತ್ತೋ ಅದಕ್ಕೆ ಎರಡು ಬಾರಿ ಉತ್ತರವನ್ನ ಕಳೆದ ಒಂದು ಐದತ್ತು ವರ್ಷಗಳಿಂದ ಕೊಡ್ತಿದೀವಿ. ಈಗ ಸ್ವಲ್ಪ ಅದು ಕಡಿಮೆ ಆಗಿದೆ. ಏನಕ್ಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನಿದೆಯೋ ಅದು ಸಮ್ಮಿಶ್ರ ಸರ್ಕಾರ ಇರುವಂಥದ್ದು. ಇಂಡಿಪೆಂಡೆಂಟ್ ಗೌರ್ಮೆಂಟ್ ಇದ್ದಿದ್ರೆ ಈಸಿಯಾಗಿ ನಿರ್ಧಾರಗಳನ್ನು ತೆಗೆದುಕೋಬೋದಾಗಿತ್ತು. ಆದರೆ ಈ ಬಾರಿ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಮಿತ್ರ ಪಕ್ಷಗಳನ್ನು ಒಪ್ಪಿಗೆ ಪಡ್ಕೊಂಡು ಏನಾದರೂ ಒಂದು ನಿರ್ಧಾರವನ್ನು ತೆಗೆದುಕೋಬೇಕಾಗುತ್ತೆ. ಸೊ ಚೀನಾಗೆ ಏನು ತಲೆನೋವಾಗಿದೆ ಅಂದರೆ, ಈ ಕಡೆ ಪಾಕಿಸ್ತಾನ್ಗೆ ಫಸ್ಟ್ ಏನು ತಲೆನೋವು ಅಂತ ನೋಡ್ಬೇಡ. ಫಸ್ಟ್ನೇದಾಗಿ ಪಾಕಿಸ್ತಾನ್ ಯಾವ ರೀತಿ ಆರ್ಥಿಕತೆ ಸಮಸ್ಯೆಯನ್ನು ಎದುರಿಸ್ತಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಮತ್ತೆ ಪಿ ಒ ಕೆ ಜನ ಪ್ರೊಟೆಸ್ಟ್ಗಳನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ಪಿ ಒ ಕೆ ಭಾರತಕ್ಕೆ ಸೇರಿಸ್ಕೋಬೇಕು ಅಂತ ಬಿಟ್ಟು ಹಲವಾರು ಪ್ರಯತ್ನಗಳನ್ನು ಪಡ್ತಿದ್ದಾರೆ. ಅಲ್ಲಿನ ಸರ್ಕಾರಕ್ಕೆ ಕೆಲವೊಂದು ಗೊಂದಲಗಳಿದೆ. ಅಂದರೆ ಪಿ ಒ ಕೆ ಪಾಕಿಸ್ತಾನ್ಗೆ ಸೇರಿದ್ದ ಅಥವಾ ಅದು ಫಾರಿನ್ ಟೆರಿಟರಿನ ಅಥವಾ ಅದನ್ನು ಸಪ್ರೇಟ್ ದೇಶ ಅಂತ ಬಿಟ್ಟು ಪಾಕಿಸ್ತಾನ್ ಜನ ಗುರುತಿಸ್ತಾರೆ. ಅಂದರೆ ಸಪ್ರೇಟ್ ದೇಶ ಅಂದರೆ ಯಾವ ರೀತಿ ಹೇಳೋದಂದ್ರೆ, ಒಂದು ವಿಶೇಷ ಸ್ಥಾನಮಾನವನ್ನು ಅದು ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಪ್ರೆಸಿಡೆಂಟ್ ಇರ್ತಾರೆ, ಅದಕ್ಕೆ ಒಂದು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಅವ್ರಿಗೆ ಅಂತ ಒಂದು ಸಂವಿಧಾನವನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಬಟ್ ಇವೆಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈ ಪಿ ಒ ಕೆ ಯಾವುದೇ ಸಮಯದಲ್ಲೂ ಕೂಡ ಭಾರತಕ್ಕೆ ಸೇರ್ಕೋಬಹುದು, ಯಾಕಂದ್ರೆ ಅಲ್ಲಿ ಜನ ಅಷ್ಟು ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. ಸೊ ಈ ಮೂಲಕ ಏನಾಗುತ್ತೆ ಅಂದ್ರೆ, ಪಿ ಒ ಕೆ ಏನಾದರೂ ಭಾರತಕ್ಕೆ ಸೇರ್ಕೊಳ್ತು ಅಂದ್ರೆ ಪಾಕಿಸ್ತಾನ್ನ ಅರ್ಧ ಆರ್ಥಿಕತೆ ಬಿದೋಗುತ್ತೆ. ಅದು ಹೇಗೆ ಅಂದ್ರೆ, ಚೀನಾ ಮತ್ತೆ ಪಾಕಿಸ್ತಾನ್ನ ಬೈ ರೋಡ್ ಕನೆಕ್ಟಿವಿಟಿಯನ್ನ ಕಟ್ ಮಾಡ್ದಂಗಾಗುತ್ತೆ. ನೀವು ಈ ಮ್ಯಾಪಲ್ಲಿ ನೋಡ್ಬೋದು, ಪಿ ಒ ಕೆ ಮ್ಯಾಪ್ ಅಂತ ಹಾಕಿದ್ರೆ ನಿಮಗೆ ಬರುತ್ತೆ. ಸೊ ಈ ಮ್ಯಾಪಲ್ಲಿ ನೋಡಿದ್ರೆ ಚೀನಾಗೆ ಮತ್ತೆ ಪಾಕಿಸ್ತಾನ್ಗೆ ಕನೆಕ್ಷನ್ ಅನ್ನೋದೇ ಇರಲಿಲ್ಲ. ಆ ಕನೆಕ್ಷನ್ ಬಂದಿದ್ದು ಇದೇ ಪಿ ಒ ಕೆ ಇಂದ. ಸ್ವತಂತ್ರ ಬಂದಾಗ ಇದು ಕೂಡ ನಮ್ಮ ಭಾರತಕ್ಕೆ ಸೇರಬೇಕಾಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಈಗ ಸದ್ಯಕ್ಕೆ ಪಾಕಿಸ್ತಾನ ಅವರ ಕೈವಶದಲ್ಲಿದೆ. ಮತ್ತೆ ನ್ಯೂಕ್ಲಿಯರ್ ಬಾಂಬ್ಗಳು ಕೂಡ ಇಷ್ಟು ದಿನ ಪಾಕಿಸ್ತಾನ ಅವ್ರ ಹತ್ರ ಜಾಸ್ತಿ ಇತ್ತು ಅಂತ ಹೇಳ್ಕೊಳ್ತಿದ್ರು. ಆದರೆ ಈಗ ಅವ್ರಿಗಿಂತ ಹೆಚ್ಚಾಗಿ ನ್ಯೂಕ್ಲಿಯರ್ ಬಾಂಬ್ಗಳು ನಮ್ಮ ಭಾರತದ ಹತ್ರ ಇದೆ. ಇದು ನಿಜಕ್ಕೂ ಕೂಡ ಖುಷಿ ಪಡುವಂತ ಸುದ್ದಿ. ಸೊ ಇದನ್ನ ಪಾಕಿಸ್ತಾನ ಒಂದು ಪಕ್ಕಕ್ಕಿಡೋದಾದ್ರೆ, ಪಾಕಿಸ್ತಾನ್ ಯಾವಾಗಲೂ ಕೂಡ ನರಿ ಬುದ್ಧಿಯನ್ನ ತೋರಿಸ್ತಿರುತ್ತೆ. ಡೈರೆಕ್ಟ್ ಆಗಿ ಯುದ್ಧ ಮಾಡೋದಕ್ಕಾಗದೆ ಇಂಡೈರೆಕ್ಟ್ ಆಗಿ ಟೆರರಿಸ್ಟ್ಗಳನ್ನ ಬಿಟ್ಟು ಏನ್ ಯುದ್ಧ ಮಾಡಬೇಕೋ ಯಾರನ್ನ ಸೇನೆಯವರ ಮೇಲೆ ಪದೇ ಪದೇ ಅಟ್ಯಾಕ್ ಮಾಡಿಸ್ತಿರುತ್ತೆ. ಸೊ ಈ ಕಡೆ ಚೀನಾನ ನೋಡೋಣ. ಇಷ್ಟು ದಿನ ನಾವು ಅನ್ಕೊಂಡಿದ್ದು ಪಾಕಿಸ್ತಾನ್ ನಮ್ಮ ಶತ್ರು ಅಂತ, ಆದ್ರೆ ನಿಜವಾದ ಶತ್ರು ಅಂದ್ರೆ ಚೀನಾ. ಸೊ ಚೀನಾದ ಏನಾಗಿದೆ ಅಂದ್ರೆ, ಚೀನಾ ಅರುಣಾಚಲ್ ಪ್ರದೇಶ್ ಮೇಲೆ ಕಣ್ಣಿಟ್ಟಿದೆ. ಅರುಣಾಚಲ್ ಪ್ರದೇಶನ ವಶಪಡಿಸ್ಕೋಬೇಕು. ಅರುಣಾಚಲ್ ಪ್ರದೇಶದಲ್ಲಿ ಟಿಬೆಟ್ ಅಂದ್ರೆ ಟಿಬೆಟ್ ಮೂಲ ಜನ ಇರ್ತಾರಲ್ಲ, ಅವ್ರಿಗೆ ನಾವು ಆಶ್ರಯವನ್ನ ಕೊಟ್ಟಿದ್ದೀವಿ ಭಾರತದವರು. ಸೊ ಟಿಬೆಟ್ನ ಮುಖ್ಯ ಗುರುಗಳು ಅಂದ್ರೆ ಬೌದ್ಧ ಧರ್ಮದ ಮುಖ್ಯ ಗುರುಗಳೆಲ್ಲ ಕೂಡ ಈಗ ಸದ್ಯಕ್ಕೆ ಅರುಣಾಚಲ್ ಪ್ರದೇಶದಲ್ಲಿ ಇದ್ದಾರೆ. ಈ ಅರುಣಾಚಲ್ ಪ್ರದೇಶನ ಹೇಗಾದ್ರೂ ಮಾಡಿ ವಶಪಡಿಸ್ಕೋಬೇಕು ಅಂತ ಚೀನಾ ಅವರು ಟ್ರೈ ಮಾಡ್ತಿದ್ದಾರೆ. ಏನಕ್ಕಂದ್ರೆ ಈ ಅರುಣಾಚಲ್ ಪ್ರದೇಶದಲ್ಲಿ ಟಿಬೆಟಿಯನ್ಸ್ ಯಾರಿದಾರೋ ಅವರು ಧ್ವನಿಯನ್ನ ಎತ್ತಿದ್ದಾರೆ, ಒಂದಲ್ಲ ಒಂದಿನ ನಮಗೆ ಟಿಬೆಟ್ ಅನ್ನ ಬಿಡಿಸ್ಕೊಡಿ. ಯಾಕಂದ್ರೆ ಟಿಬೆಟ್ ಅವ್ರದ್ದು ಡಿಫ್ರೆಂಟ್ ಆಗಿರುತ್ತೆ ಕಲ್ಚರ್ ಅನ್ನೋದು. ಅವರು ಬೌದ್ಧ ಧರ್ಮವನ್ನ ಫಾಲೋ ಮಾಡ್ತಾರೆ. ಆದ್ರೆ ಚೀನಾ ಅವ್ರು ಏನ್ ಮಾಡಿರ್ತಾರೆ ಅಂದ್ರೆ, ಈ ಟಿಬೆಟ್ ಅನ್ನ ಆಕ್ಯುಪೈ ಮಾಡ್ಕೊಬಿಟ್ಟು ಮತ್ತೆ ಇಡೀ ಟಿಬೆಟ್ ಜನಗಳನ್ನ ಬೇರೆ ಕಡೆ ಖಾಲಿ ಮಾಡಿಸಿ ಟಿಬೆಟ್ ಅಲ್ಲಿ ಬೇರೆ ಅಂದ್ರೆ ಚೀನಾದ ಜನಗಳನ್ನ ಕರ್ಕೊಂಬಂದು ತುಂಬ್ತಿದ್ದಾರೆ. ಸೊ ಇದು ಟಿಬೆಟಿಯನ್ನರಿಗೆ ಇಷ್ಟ ಆಗ್ತಿಲ್ಲ. ಅದಕ್ಕೋಸ್ಕರ ಟಿಬೆಟ್ನ ಹೇಗಾದ್ರೂ ಮಾಡಿ ರಕ್ಷಿಸಿ ಅಂತ ಬೌದ್ಧ ಧರ್ಮದ ಎಲ್ಲ ಅನುಯಾಯಿಗಳು ಕೂಡ ನಮ್ಮ ಭಾರತವನ್ನ ಕೇಳ್ಕೊಳ್ತಿದ್ದಾರೆ. ಅದಕ್ಕೋಸ್ಕರನೇ ಅವ್ರಿಗೆ ನಾವು ಆಶ್ರಯವನ್ನು ಕೂಡ ಕೊಟ್ಟಿದ್ದೀವಿ, ಅವರ ಧರ್ಮವನ್ನ ಫಾಲೋ ಮಾಡ್ಕೊಳ್ಳೋದಕ್ಕೆ. ಬೌದ್ಧ ಧರ್ಮ ಏನು ಟಿಬೆಟ್ ಧರ್ಮ ಅಲ್ಲ, ಆದರೆ ಅದು ಕೂಡ ನಮ್ಮ ಭಾರತ ಧರ್ಮನೇ, ನಮ್ಮ ಭಾರತದಲ್ಲೇ ಹುಟ್ಟಿರುವಂಥದ್ದು. ಸೊ ಅದಕ್ಕೋಸ್ಕರ ನಮ್ಮ ಭಾರತದಲ್ಲಿ ವಿಶೇಷ ಸ್ಥಾನಮಾನ ಕೊಟ್ಟು ಅರುಣಾಚಲ್ ಪ್ರದೇಶದಲ್ಲಿ ಅವರ ಒಂದು ಧಾರ್ಮಿಕ ಕ್ಷೇತ್ರ ಕೂಡ ಇದೆ, ಅಲ್ಲೆಲ್ಲ ಕೂಡ ಪೂಜೆ ಮಾಡ್ಕೊಳ್ತಿದ್ದಾರೆ. ಇಷ್ಟು ದಿನ ಚೀನಾ ಏನು ಅರುಣಾಚಲ್ ಪ್ರದೇಶ ಮೇಲೆ ಕಣ್ಣಿಟ್ಟಿತ್ತು, ಇವಾಗ ನಮ್ಮ ಭಾರತ ಟಿಬೆಟ್ ಮೇಲೆ ಕಣ್ಣನ್ನ ಇಟ್ಟಿದೆ. ನಿಜಕ್ಕೂ ಕೂಡ ಇದು ಚೀನಾಗೆ ದೊಡ್ಡ ತಲೆನೋವಾಗಿದೆ. ಏನಕ್ಕಾದ್ರೆ ಚೀನಾ ಅರುಣಾಚಲ್ ಪ್ರದೇಶನ ಕೆಲವು ಜಾಗಗಳ ಹೆಸರುಗಳನ್ನ ಚೇಂಜ್ ಮಾಡಿತ್ತು. ಆದ್ರೆ ನಮ್ಮ ಭಾರತ ಈಗ ಏಕಾಏಕಿ ಇಷ್ಟು ದಿನ ತೈವಾನ್ಗೆ ಸಪೋರ್ಟ್ ಮಾಡ್ತಿದ್ದಕ್ಕೆ ಚೀನಾಗೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಆದ್ರೆ ಈಗ ಡೈರೆಕ್ಟ್ ಆಗಿ ಟಿಬೆಟ್ನ ಕೆಲವು ಹೆಸರುಗಳನ್ನ ಚೇಂಜ್ ಮಾಡಿದೆ. ಸೊ ಮುಂದಿನ ದಿನಗಳಲ್ಲಿ ಟಿಬೆಟ್ ಮ್ಯಾಪ್ ಅನ್ನ ಇಷ್ಟು ದಿನ ಚೀನಾ ಅಂದ್ರೆ ಒನ್ ಚೀನಾ ಪಾಲಿಸಿಯನ್ನ ಭಾರತ ಒಪ್ಪುತ್ತೆ ಅಂತ ಬಿಟ್ಟು ನಮ್ಮ ಮತ್ತೆ ಅವರ ನಡುವೆ ಒಂದು ಅಗ್ರಿಮೆಂಟ್ ಕೂಡ ಇತ್ತು. ಸೊ ಇನ್ ಮುಂದೆ ಆ ಅಗ್ರಿಮೆಂಟ್ ಅನ್ನ ಬ್ರೇಕ್ ಮಾಡಿ ತೈವಾನ್ಗೂ ಸಪೋರ್ಟ್ ಮಾಡ್ತೀವಿ. ಅದಾದ ನಂತರ ಚೀನಾ ನಮ್ಮ ಅಫಿಷಿಯಲ್ ಮ್ಯಾಪಲ್ಲಿ ಈ ರೀತಿ ಅಂದ್ರೆ ಇವಾಗ ಟಿಬೆಟ್ ಏನಿದೆಯೋ ಟಿಬೆಟನ್ನ ಸಪ್ರೇಟ್ ದೇಶ ಅಂತ ಹೇಳ್ಬಿಟ್ಟು ಗುರುತಿಸೋ ಹಂಗೆ ನಾವು ಮಾಡ್ಕೊಳ್ತೀವಿ. ಯಾಕಂದ್ರೆ ಚೀನಾ ಟಿಬೆಟ್ನ ಹೆಸರನ್ನು ಕೂಡ ಬದಲಿಸ್ಬಿಟ್ಟಿದೆ. ಅಂದ್ರೆ ಟಿಬೆಟಿಯನ್ನರ ಅಸ್ತಿತ್ವವನ್ನು ಅಳಿಸ್ಬೇಕು ಅಂತ ಬಿಟ್ಟು ಚೀನಾ ಹೋಗ್ತಿದೆ. ಕೇವಲ ಟಿಬೆಟಿಯನ್ನರದಲ್ಲ, ಮುಸ್ಲಿಮರ್ದು ಕೂಡ. ಮುಸ್ಲಿಮರ್ದು ನಮ್ಮ ಭಾರತದಲ್ಲಿ ಯಾವ ರೀತಿ ಮಸೀದಿಗಳಿರುತ್ತೋ ಸಹಜವಾಗಿ ಎಲ್ಲ ದೇಶಗಳಲ್ಲೂ ಕೂಡ ಅದೇ ರೀತಿ ಮಸೀದಿಗಳಿರುತ್ತೆ. ಆದರೆ ಚೀನಾದಲ್ಲಿ ಅದಕ್ಕೆ ಪರ್ಮಿಷನ್ ಇಲ್ಲ. ಚೀನಾದ ಸಂಸ್ಕೃತಿ ಯಾವ ರೀತಿ ಇರುತ್ತೋ, ಚೀನಾದ ಏನು ಕಟ್ಟಡಗಳು ಯಾವ ರೀತಿ ಇರುತ್ತೋ ಅದೇ ರೀತಿ ಚೀನಾದಲ್ಲಿ ಮಸೀದಿಗಳಿರಬೇಕು. ಮತ್ತೆ ಚೀನಾದ ಸಂಸ್ಕೃತಿಯನ್ನ ಫಾಲೋ ಮಾಡಿಲ್ಲ ಅಂದ್ರೆ ಹಿಡ್ಕೊಂಡೋಗಿ ಜೈಲ್ಗೆ ಹಾಕ್ತಾರೆ. ನಮಾಜ್ ಆದ್ರೂ ಮಾಡ್ಕೊಳ್ಳಿ, ಯಾವ ದೇವ್ರಿಗಾದ್ರೂ ಪೂಜೆ ಮಾಡ್ಕೊಳ್ಳಿ, ಆದ್ರೆ ದೇಶ ಮೊದಲು ಅಂತ ಚೀನಾದಲ್ಲಿ ಹೇಳ್ಕೊಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಯಾವುದೇ ಸಂಸ್ಕೃತಿಯನ್ನು ಕೂಡ ಅಲ್ಲಿ ಬೆಳೆಯೋದಕ್ಕೆ ಬಿಡ್ತಿಲ್ಲ. ಆದ್ರೆ ನಮ್ಮ ಭಾರತ ಎಲ್ಲ ಸಂಸ್ಕೃತಿಯನ್ನ ಕಾಪಾಡಬೇಕು. ಅದರಲ್ಲೂ ಕೂಡ ಬೌದ್ಧ ಧರ್ಮ ನಮ್ಮ ಹಿಂದೂ ಧರ್ಮದ ಒಂದು ಭಾಗ ಅಂತ ಹೇಳ್ಬೋದು. ಸೊ ಅದನ್ನ ಕಾಪಾಡೋದು ಕೂಡ ನಮ್ಮ ಕರ್ತವ್ಯ. ಈಗ ಸದ್ಯಕ್ಕೆ ಟಿಬೆಟ್ನ ಯಾವಾಗ ಆಕ್ಯುಪೈ ಮಾಡ್ಕೊಳ್ತಾರೆ ಅನ್ನೋದೆಲ್ಲ ಇನ್ನೂ ತುಂಬಾ ದೂರದ ಮಾತು. ಆದ್ರೆ ಚೀನಾಗೆ ನಿಜವಾಗಿಯೂ ಕೂಡ ತಲೆನೋವಾಗಿದೆ. ಏನಕ್ಕಂದ್ರೆ ಟಿಬೆಟ್ ಏನಾದರೂ ಸಪ್ರೇಟ್ ಆಯ್ತು ಅಂದ್ರೆ ಚೀನಾದಿಂದ ನಿಜಕ್ಕೂ ಕೂಡ ಚೀನಾದ ಆರ್ಥಿಕತೆನೇ ಬಿದೋಗುತ್ತೆ, ಅರ್ಧಕ್ಕರ್ಧ ಚೀನಾ ಕೊಲ್ಯಾಪ್ಸ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಭಾರತಕ್ಕೆ ಒಂದು ಆನೆ ಬಲ ಬರುತ್ತೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ನಮ್ಮ ಫ್ರೆಂಡ್ಲಿ ಒಂದು ದೇಶ ಮತ್ತೊಂದು ಸೃಷ್ಟಿಯಾಗುತ್ತೆ. ಆನಂತರ ಗಡಿಯಲ್ಲಿ ಏನು ಇವಾಗ ಸದ್ಯಕ್ಕೆ ಕಿರಿಕಿದ್ಯೋ ಅವ್ಯಾವೂ ಕೂಡ ಇರೋದಿಲ್ಲ. ಏನಕ್ಕಂದ್ರೆ ಭಾರತ ಮತ್ತೆ ಚೀನಾ ಗಡಿಯನ್ನೇ ಹಂಚ್ಕೊಳ್ಳೋದಿಲ್ಲ. ಟಿಬೆಟನ್ನು ಆಕ್ಯುಪೈ ಮಾಡ್ಕೊಂಡಿರೋದಕ್ಕೆ ಭಾರತ ಮತ್ತೆ ಚೀನಾ ಗಡಿಯನ್ನು ಹಂಚ್ಕೊಳ್ತಿದೆ. ಟಿಬೆಟ್ ಸಪ್ರೇಟ್ ದೇಶ ಆದರೆ ಅವಾಗ ನಮಗೆ ಏನು ಪ್ರಾಬ್ಲಮೇ ಇರೋದಿಲ್ಲ ಅಲ್ವಾ? ಸೊ ಒಂದು ಶತ್ರುವನ್ನ ಎಂಡ್ ಮಾಡ್ದಂಗೆ ಆಗುತ್ತೆ. ಇನ್ನು ಈ ಕಡೆ ಪಾಕಿಸ್ತಾನ್ ಅವರು ಸೈಲೆಂಟಾಗೇ ಇರ್ತಾರೆ. ಇನ್ನು ಇಬ್ಬರು ಕನೆಕ್ಷನ್ ಪಿ ಒ ಕೆನ ನಮ್ಮ ಭಾರತ ವಶಪಡಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಆ ಎರಡೂ ದೇಶಗಳು ಕನೆಕ್ಷನ್ ಅನ್ನೋದಿರೋದಿಲ್ಲ. ಅವಾಗ ಏನಾಗುತ್ತೆ ಅಂದರೆ ನಮ್ಮ ಭಾರತ ಬೆಳೆಯೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಭಾರತದ ಭದ್ರತೆ ಕೂಡ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ನಾವು ಸುತ್ತಮುತ್ತಲ ದೇಶಗಳಿಗೆ ಈಗಾಗಲೇ ಹೆಲ್ಪ್ ಮಾಡ್ತಿದ್ದೀವಿ. ಬಾಂಗ್ಲಾದೇಶ ಆಗಿರ್ಬೋದು, ಭೂತಾನ್ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಮಾಲ್ಡೀವ್ಸ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಈ ಎಲ್ಲ ದೇಶಗಳಿಗೂ ಕೂಡ ಅವ್ರಿಗೆ ಏನೇ ಕಷ್ಟ ಅಂದ್ರೂ ಕೂಡ ಫಸ್ಟ್ ಹೆಲ್ಪ್ ಮಾಡುವಂಥದ್ದು ನಮ್ಮ ಭಾರತ. ಅವರು ಕೂಡ ಬಿಗ್ ಬ್ರದರ್ ಅಂತ, ಅಂದ್ರೆ ದೊಡ್ಡಣ್ಣದ ರೀತಿ ನೋಡ್ತಿದ್ದಾರೆ. ಆದ್ರೆ ಕೆಲವೊಂದು ಬಾರಿ ಅಲ್ಲಿ ಪಾರ್ಟಿಗಳು ಚೇಂಜ್ ಆದಾಗ ಇಂಡಿಯಾದ ವಿರೋಧ ಹೇಳಿಕೆಗಳನ್ನ ಕೊಡ್ತಿರ್ತಾರೆ ಅಷ್ಟೇ. ಆದ್ರೆ ಎಲ್ಲರಿಗೂ ಕೂಡ ಗೊತ್ತು ಭಾರತನೇ ನಮ್ಮನ್ನ ಕಾಪಾಡೋದು ಅಂತ. ಚೀನಾದ ಜೊತೆ ಕೂಡ ಹಲವಾರು ದೇಶಗಳು ಹೋಗಿದ್ದಾರೆ. ಆದ್ರೆ ಚೀನಾ ತನ್ನ ನರಿಬುದ್ಧಿಯನ್ನ ತೋರಿಸಿದೆ. ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಬಿಟ್ಟು ಇಡೀ ದೇಶವನ್ನ ಯಾವ ರೀತಿ ದಿವಾಳಿ ಮಾಡ್ತಿದ್ದಾರೆ, ಇಡೀ ದೇಶದ ಬಂದರುಗಳನ್ನ, ಇಡೀ ದೇಶದ ಜಾಗವನ್ನ ಯಾವ ರೀತಿ ಚೀನಾ ಅವರು ಆಕ್ಯುಪೈ ಮಾಡ್ಕೊಳ್ತಿದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಅದಕ್ಕೋಸ್ಕರ ಯಾರು ಕೂಡ ಇವಾಗ ಚೀನಾದ ಕಡೆ ಹೋಗ್ತಿಲ್ಲ, ಎಲ್ಲರೂ ಕೂಡ ಭಾರತದ ಪರವಾಗಿದ್ದಾರೆ. ಇದು ನಿಜಕ್ಕೂ ಕೂಡ ಖುಷಿ ಸುದ್ದಿ. ಏನೇ ಆಗ್ಲಿ ದಿನೇ ದಿನೆಗೂ ಪಾಕಿಸ್ತಾನ್ಗೂ ತಲೆನೋವು ಜಾಸ್ತಿ ಮಾಡ್ತಿದೆ ಭಾರತ. ಈ ಕಡೆ ಟಿಬೆಟ್ ಅಂದ್ರೆ ಚೀನಾಗೂ ಕೂಡ ತಲೆನೋವು ಜಾಸ್ತಿ ಮಾಡ್ತಿದೆ. ಅಂಡ್ ಎಲ್ಲರೂ ಕೂಡ ಒಂದು ಅನ್ಕೋಬಹುದು, ಯಾಕೆ ನಾವು ಚೀನಾನ ಯುದ್ಧ ಮಾಡಿ ಆ ಟಿಬೆಟನ್ನ ವಶಪಡಿಸ್ಕೊಳ್ಳೋಕ್ಕಾಗಲ್ಲ ಅಂತ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಇವಾಗ ಯಾವ ರೀತಿ ನಮ್ಮ ಭಾರತದಲ್ಲಿ ಈ ಜಮ್ಮು ಕಾಶ್ಮೀರ ಅನ್ನೋದು ಪಾಕಿಸ್ತಾನ್ ಮತ್ತೆ ಭಾರತಕ್ಕೆ ಕ್ಲಾಶ್ ಇದೆ. ಇವಾಗ ಉದಾಹರಣೆ ಲೆಕ್ಕ ಹಾಕೊಳ್ಳಿ, ಪಾಕಿಸ್ತಾನ ಅವರು ನಮ್ಮ ಮೇಲೆ ಯುದ್ಧ ಮಾಡಿ ಆ ಜಮ್ಮು ಕಾಶ್ಮೀರನ ವಶಪಡಿಸ್ಕೊಳ್ಳೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಅದೇ ರೀತಿ ಚೀನಾ ಕೂಡ ಅಷ್ಟು ಪ್ರಬಲವಾಗಿದೆ. ಮತ್ತೆ ಇವಾಗ ನಾವೇನಾದ್ರೂ ಅದನ್ನ ವಶಪಡಿಸ್ಕೊಂಡ್ರು ಕೂಡ ಇಲ್ಲಿಗಲ್ ಆಗುತ್ತೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕ್ತಾರೆ. ಅದನ್ನ ಯಾವ ರೀತಿ ವಶಪಡಿಸ್ಕೋಬಹುದು ಅಂದ್ರೆ, ಫಸ್ಟ್ ನಮ್ಮ ಭಾರತ ಅಮೆರಿಕದ ಮಟ್ಟಕ್ಕೆ ಬೆಳಿಬೇಕು, ಅಂದ್ರೆ ಇಡೀ ವಿಶ್ವದ ನಂಬರ್ ಒನ್ ಆಗಬೇಕು. ಸೊ ನಮ್ಮ ಭಾರತ ಏನಾದ್ರೂ ಯುದ್ಧದಲ್ಲಿ ಪಾಲ್ಗೊಂಡ್ರೆ ನಮ್ದು ಗ್ರೋಯಿಂಗ್ ಎಕನಾಮಿ, ಅಂದ್ರೆ ಈಗ ಸದ್ಯಕ್ಕೆ ಬೆಳೀತಿರುವಂಥ ಎಕನಾಮಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಲಾಸನ್ನ ನಮ್ಮ ಭಾರತ ಎದುರಿಸಬೇಕಾಗುತ್ತೆ. ಸೊ ಫಸ್ಟ್ ನಾವು ಬೆಳಿಬೇಕು, ಅದಾದ ನಂತರ ಅಲ್ಲಿ ಟಿಬೆಟ್ ಒಂದು ಸಪರೇಟ್ ದೇಶ ಆಗಬೇಕು ಅಂತ ಬಿಟ್ಟು ವಿಶ್ವಸಂಸ್ಥೆಯಲ್ಲಿ ಧ್ವನಿಯನ್ನ ಎತ್ತಬೇಕು. ಅದಕ್ಕೆ ವೋಟಿಂಗ್ ಎಲ್ಲ ಆಗುತ್ತೆ. ಸೊ ಆ ವೋಟಿಂಗ್ ಟೈಮಲ್ಲಿ ಚೀನಾ ತನ್ನ ವೀಟೋ ಪವರನ್ನು ಬಳಸಿ ಅದನ್ನು ಒಡೆದಾಕುವಂಥ ಚಾನ್ಸ್ ಇರುತ್ತೆ. ಆದರೂ ಕೂಡ ನಾವು ಅದನ್ನು ನೀಟಾಗಿ ಧ್ವನಿಯನ್ನು ಎತ್ತಿದ್ರೆ ಒಂದಲ್ಲ ಒಂದು ದಿನ ಚೀನಾದ ಟಿಬೆಟಿಯನ್ ಜನ ಕೂಡ ಧ್ವನಿಯನ್ನು ಎತ್ತಾರೆ. ಸೊ ಆ ಟೈಮಲ್ಲಿ ವಿಶ್ವಸಂಸ್ಥೆಯ ಮೂಲಕ ಒಂದು ಸಪ್ರೇಟಾಗಿ ದೇಶ ಮಾಡ್ಬೋದು. ಅದಕ್ಕೆ ನಮ್ಮ ಭಾರತ ಸದೃಢವಾಗಿರಬೇಕು. ಸೊ ಏನೇ ಆಗಲಿ ಚೀನಾಗೆ ದೊಡ್ಡ ತಲೆನೋವು ಅಂದರೆ ಇವಾಗ ನಮ್ಮ ಭಾರತ ಆಗಿದೆ. ಚೀನಾ ಇಷ್ಟು ದಿನ ನಮಗೆ ತಲೆನೋವಾಗಿತ್ತು, ಇವಾಗ ನಾವು ಅವ್ರಿಗೆ ತಲೆನೋವಾಗಿದ್ದೀವಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.